ಅಧಿಕಾರಿಗಳು ಇವರ ಮುಖಾಂತರ ನೆರವೇರ್ತಾ ಇದೆ. ಇದಕ್ಕೆ ಎಲ್ಲರೂ ಸಾಥ್ ನೀಡ್ತಾ ಇದ್ದಾರೆ. ರೋಹಿಣಿ ಕಟಲ್ ಸಬೆಟ್ರವರಿಗೆ ಕಾರ್ಯಕ್ರಮದ ಪರವಾಗಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ Mulbagal ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಗೌರವಾನ್ವಿತ ಕಾರ್ಯದರ್ಶಿ ಆಗಿರುವಂತಹ PM ನಾರಾಯಣಸ್ವಾಮಿರವರು ಬಂದು ಪ್ರಾರ್ಥನೆಯನ್ನು.
ಗಲಾಟೆ ಮಾಡಬಾರ್ದಪ್ಪ, ಗಲಾಟೆ ಮಾಡಬಾರ್ದು, ನಿಶಬ್ದವಾಗಿ ಕೂತ್ಕೋಬೇಕು. ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ ಪ್ರಾರ್ಥನೆಯನ್ನ ನಾನು ಮಾಡ್ತಿದ್ದೀನಿ. ಗಜವದನ ಬೇಡುವೆ ಬೇಡುವೆ ಗೌರಿ ತನಯ ಜಗವಂದಿತನೆ ಸುಜನರ ಪರವನೆ ಗಜವದನ ಬೇಡುವೆ. ಧನ್ಯವಾದ, ನಮಸ್ಕಾರ.
PM ನಾರಾಯಣಸ್ವಾಮಿರವರು ದೈಹಿಕ ಶಿಕ್ಷಣ ಶಿಕ್ಷಕರು, Mulbagal ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಂದಿನ ಒಂದು ಕಾರ್ಯಕ್ರಮ ಶ್ರೀಯುತ ಜಯದೇವ್ ಕೆ ಕಾರ್ಯದರ್ಶಿಗಳು, ಕೋಲಾರ ಜಿಲ್ಲಾ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಈ ಒಂದು ಉದ್ಘಾಟನೆ ಆಗಕ್ಕೆ ಮೊದಲು ಬಂದಿರುವಂತಹ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಲಿದ್ದಾರೆ.
ಸಮಾರಂಭದ ವೇದಿಕೆಯ ಮೇಲೆ ಆಸೀನರಿರ್ತಕ್ಕಂಥ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಜಯದೇವ್ ಈ ಸಂಘಟನೆ ಪರವಾಗಿ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಧ್ವಜಾರೋಹಣವನ್ನು ಕಾರ್ಯಕ್ರಮ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಾರೆ, ಅವರಿಗೆ ಕೂಡ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಎಸ್ಐ ಇರ್ತಕ್ಕಂಥ ಬೈರಸರ್ ಅವರು ಕೂಡ ಇರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ Mulbagal ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಸ್ವಾಗತವನ್ನು ಬಯಸುತ್ತೇನೆ. ಇನ್ನೋರ್ವ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ರಾಘವೇಂದ್ರ ಸರ್ ಅವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ.
ತ್ರಿವೇಣಿ ಮಂಜುನಾಥ್ ಸರ್ ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಾರೆ.
ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗ. ಓಂ ಶಾಂತಿ ಶಾಂತಿ ಶಾಂತಿ.
ಉದ್ಘಾಟನೆಯನ್ನ ನಡೆಸಿಕೊಟ್ಟಂತಹ ಡಾಕ್ಟರ್ ರೋಹಿಣಿ ಕಟೋಚ್ ಸಪೆಟ್ರವರು. ಕ್ರೀಡಾ ಜ್ಯೋತಿಯ ಆಗಮನ ಆಗ್ತಾ ಇದೆ. ಇದನ್ನ ಲೂರ್ದು ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಕರ್ತರ್ತಾ ಇದ್ದಾರೆ. ಇದನ್ನ ಸ್ವೀಕರಿಸಲಿದ್ದಾರೆ ಡಾಕ್ಟರ್ ರೋಹಿಣಿ ಕಟೋಚ್ ಸಪೆಟ್ರವರು. ಕ್ರೀಡಾ ಅವನಿಗೆ ಗೋಲ್ಡನ್ ಫಿಶ್ ಆಫ್ ಅಮೆರಿಕಾ ಅಂತ ಕರಿತೀವಿ. ಅವನು ಒಬ್ನು 3 ಒಲಿಂಪಿಕ್ಸ್ ಅಲ್ಲಿ ತಗೊಂಡಿರುವಂತಹ ಪದಕಗಳು 29 ಆದ್ರೆ 120 ಕೋಟಿ ಜನಸಂಖ್ಯೆ ಇರುವಂತಹ ನಮ್ಮ ದೇಶ ಇಲ್ಲಿವರೆಗೂ ತಗೊಂಡಿರುವಂತಹ ಪದಕಗಳು 29. ಅದರಲ್ಲಿ ಅವನು 23 ಗೋಲ್ಡ್ ಮೆಡಲ್ಸ್ ಇದ್ರೆ ಇಡೀ ನಮ್ಮ ದೇಶ ಇಲ್ಲಿವರೆಗೂ ತಗೊಂಡಿರುವಂತಹ ಪದಕಗಳು ಕೇವಲ 9 ಗೋಲ್ಡ್ ಮೆಡಲ್ಸ್. ನಮ್ಮ ದೇಶದಲ್ಲಿ ಕ್ರೀಡಾ ಸ್ಥಿತಿ ಈ ರೀತಿ ಇದೆ. ಈ ಕ್ರೀಡಾ ಮನೋಭಾವ ನಮ್ಮಲ್ಲಿ ಬರಲಿ.
ಹಿರಿಯರು, ನಮ್ಮ Mulbagal ಕ್ಷೇತ್ರದ ಪ್ರತಿನಿಧಿಗಳು, ಆಮೇಲೆ ನಮ್ಮ ಮೀಡಿಯಾ ಮಿತ್ರರು, ನಮ್ಮ ಶಿಕ್ಷಕರು ಇವತ್ತು ಎಲ್ಲ ಸೇರಿದ್ದಾರೆ. ಮತ್ತೆ ತಾವು ಎಲ್ಲರೂ ನನ್ನ ಪ್ರಿಯ ಮಕ್ಕಳು, ಹೇಗಿದ್ದೀರಾ? ಸೊ ಈಗ ರೆಡಿ ಇದ್ದೀರಾ ಆಟ ಆಡ್ಲಿಕ್ಕೆ? ಈಗ ಎಲ್ಲರೂ ತಮ್ಮ ಮುಂದೆ ಆಲ್ರೆಡಿ ಈಗಾಗಲೇ ಹೇಳಿದ್ದಾರೆ, ನಮ್ಮ ಸ್ಪೋರ್ಟ್ಸ್ ತುಂಬಾ ಮಹತ್ವ ಇರುತ್ತೆ ನಮ್ಮ ಲೈಫಲ್ಲಿ. ನಾವು ಮುಂಚೆಯಾಗಿ ಯಾವಾಗಲೂ ಓದ್ಬೇಕಾಗಿತ್ತು, ಓದಿ ಚೆನ್ನಾಗಿ ಮಾರ್ಕ್ಸ್ ತಗೊಳ್ಬೇಕಾಗತ್ತೆ, ಆಮೇಲೆ ಕೆಲಸ ಸಿಗ್ಬೇಕಾಗತ್ತೆ. ಆಬ್ವಿಯಸ್ಲಿ ಅದು ಇದೆ, ಅದರ ಜೊತೆಗೆ ಸ್ಪೋರ್ಟ್ಸ್ ಇಂಪಾರ್ಟೆಂಟ್ ಒಂದು ಎಲಿಮೆಂಟ್ ಇರುತ್ತೆ. ಯಾಕೆ ನಾವು ಸ್ಪೋರ್ಟ್ಸ್ ಅಷ್ಟೇ ಜಾಸ್ತಿ ಯಾಕೆ ನಾವು ಅದಕ್ಕೆ ಮಹತ್ವ ಕೊಡ್ತೀವಿ? ಸ್ಪೋರ್ಟ್ಸ್ ಅಲ್ಲಿ ನಮ್ಗೆ ಸಾಕಷ್ಟು ಕ್ವಾಲಿಟೀಸ್ ಕಲೀಲಿಕ್ಕೆ ಆಗತ್ತೆ. ಫಾರ್ ಎಕ್ಸಾಂಪಲ್, ತಾವೆಲ್ಲರೂ ಟೀಮ್ ಸ್ಪೋರ್ಟ್ಸ್ ಮಾತ್ರ ಮಾಡ್ತೀರಾ ಅಥವಾ ಎಲ್ಲ ಮಾತ್ರ ಬೇರೆ ಅಥ್ಲೆಟಿಕ್ಸ್ ಅದಲ್ಲಿ ಇದ್ದೀರಾ?
ಟೀಮ್ ಇವೆಂಟ್ಸ್ ಕೂಡ ಇದೆ, ಅಥ್ಲೆಟಿಕ್ಸ್ ಮಾತ್ರ, ಟ್ರ್ಯಾಕ್ ಇವೆಂಟ್ಸ್ ಮಾತ್ರ. ಈಗ ಟ್ರ್ಯಾಕ್ ಇವೆಂಟ್ಸ್ ಅಲ್ಲಿ ರಿಲೇ ಇದೆ. ರಿಲೇ ಎಷ್ಟು ಜನ ಮಾಡ್ತಾರೆ? ರಿಲೇ ಇಲ್ಲ. ಸೊ ಇದು ಪ್ಯೂರ್ಲಿ ಇಂಡಿವಿಜುವಲಿಸ್ಟಿಕ್ ಟ್ರ್ಯಾಕ್ ಇವೆಂಟ್ಸ್. ನಾನೇ ಏನ್ ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಸ್ಪೋರ್ಟ್ಸ್ ಅಲ್ಲಿ ನಾನೇ ಗೆದ್ದಿದ್ದೀನಿ, ಅದಕ್ಕಿಂತ ಮುಖ್ಯ ಆಗಿ ಇರತ್ತೆ ನಾನೇ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನಾನೇ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಎಲ್ಲರ ಜೊತೆಗೆ ಬಂದ ಒಂದು ಸ್ಪೋರ್ಟ್ಸ್ ಆಡಿದ್ದೀನಿ, ಅದು ಒಂದು ಮುಖ್ಯತೆ ಇರುತ್ತೆ. ಈಗ ಟೀಮ್ ಇವೆಂಟ್ಸ್ ಇರುತ್ತೆ. ನಾನೇನ್ ಟೀಮ್ ಇವೆಂಟ್ಸ್ ಬಗ್ಗೆ ತಮ್ಮೆಲ್ಲರಿಗೆ ತಿಳಿಸ್ತೀವಿ. ಕ್ರಿಕೆಟ್ ನೋಡ್ತೀರಾ ಎಲ್ಲರೂ? ಆ ಕ್ರಿಕೆಟ್ ಅಲ್ಲಿ ನಮ್ಮ ದೇಶಕ್ಕೆ ಸಾಕಷ್ಟು ಖ್ಯಾತಿ ತಂದಿದೆ, ನಮ್ಮ ಬೆಸ್ಟ್ ಟೀಮ್ ಇದೆ. ಬಟ್ ಕ್ರಿಕೆಟ್ ನೀವು ಎಲ್ಲರೂ ಫಾಲೋ ಮಾಡ್ತೀರಾ, ನೋಡ್ತೀರಾ. ವಿರಾಟ್ ಕೊಹ್ಲಿ ಆಗಿ, ಧೋನಿ ಆಗ್ಲಿ, ಯಾರಾದ್ರೂ ಆಗ್ಲಿ, ಅವರು ಎಷ್ಟು ಸಲ ಶತಕ್ ಹಾಕ್ಲಿ, ಟೀಮ್ ಒಟ್ಟಿಗೆ ಕೆಲಸ ಮಾಡ್ಲಿಲ್ಲ ತೋ ಗೆದ್ದಲಿಗೆ ಆಗೋದಿಲ್ಲ. Correct? It is always and always a team spirit, team effort. ನಾವು ಒಟ್ಟಿಗೆ ಆಗಿ ಟೀಮ್ ತರಹ ನಮ್ಗೆ ಒಂದು ಆಟ ಯಾವ್ದಾದ್ರೂ ಕೂಡ ಸ್ಪೋರ್ಟ್ಸ್ ಮಾಡ್ಲಿಕ್ಕೆ ಆಗತ್ತೆ ಅಥವಾ ಆಗೋದಿಲ್ಲ, ಅದರ ನಮ್ಮ ಒಳಗಡೆ ಆ ಬ್ರದರ್ಹುಡ್ ಬರುತ್ತೆ ಬರೋದಿಲ್ಲ. ಅದರಿಂದ ನಮ್ಮ ಲೈಫ್ ಮೇಲೆ ಕೂಡ ಅದರ ಪ್ರಭಾವ ಇರುತ್ತೆ. ಲೈಫಲ್ಲಿ ನನಗೆ 90% ಸಿಕ್ತು, ನನಗೆ 80% ಸಿಕ್ತು, ನಮ್ಮ ಅದಕ್ಕೆ ಇದು ಒಂದು ಪ್ರೈಸ್ ಸಿಕ್ತು, ಆ ಪ್ರೈಸ್ ಸಿಕ್ತು ಮಾತ್ರ ಇಂಪಾರ್ಟೆಂಟ್ ಇಲ್ಲ. ನಮ್ಮ ಫ್ರೆಂಡ್ಸ್ ಜೊತೆಗೆ ನಾವು ಚೆನ್ನಾಗಿದ್ದೀವಿ, ನಮ್ಮ ಫ್ಯಾಮಿಲಿ ಜೊತೆಗೆ ನಾವು ಚೆನ್ನಾಗಿದ್ದೀವಿ, ಸಮಾಜದ ಒಂದು ಇಂಪಾರ್ಟೆಂಟ್ ಅಂಗ ಆಗಿದ್ದೀವಿ, ನಮ್ಮ ಕರ್ತವ್ಯ ಏನಿದೆ ನಾಗರಿಕ ಆಗಿ ನಾನು ಅದು ನಿರ್ವಹಿಸ್ಕೊಂಡಿದ್ದೀವಿ, ಅದು ಎಲ್ಲರೂ ಮುಖ್ಯ ಆಗ್ತಾರೆ. ಒಬ್ಬ ಪರ್ಸನ್ದು ಅವರದು ಖ್ಯಾತಿ, ಅವರಿಗೆ ಎಷ್ಟು ಏನ್ ಕೆಲಸ ಸಿಕ್ಕಿದೆ ಅದರ ಜಾಗದಲ್ಲಿ ನಾವು ಒಟ್ಟಿಗೆ ಆಗಿ ಆಸ್ ಅ ಒಂದು ಕುಟುಂಬ ಆಗಿ, ಆಸ್ ಒಂದು ಫ್ರೆಂಡ್ ಸರ್ಕಲ್ ಆಗಿ, ಈಗ ಮುಳಬಾಗಿಲದಲ್ಲಿ ನಾವು ಇದು ಮಾಡ್ತಾ ಇದೀವಿ. Mulbagal ನಾಗರಿಕ ಆಗಿ ನಾವೇನ್ ಮಾಡಿದೀವಿ, ನಮ್ಮೇನ್ ಕರ್ತವ್ಯಗಳು ಇದೆ, ಏನ್ ಜವಾಬ್ದಾರಿಗಳು ಇದೆ, ಏನ್ ತೋರಿಸಿದೀವಿ, ಅದು ಮುಖ್ಯ ಆಗತ್ತೆ. ನಾಳೆ ನೀವೆಲ್ಲರೂ ನಮ್ಮ ದೇಶದ ಭವಿಷ್ಯ, ನೀವು ಡಿಸೈಡ್ ಮಾಡ್ತೀರಾ ನಮ್ಮ ದೇಶ ಯಾವ ಹಾದಿದಲ್ಲಿ ಹೋಗುತ್ತೆ. ಅದಕ್ಕಾಗಿ ಇಂಪಾರ್ಟೆಂಟ್ ಆಗಿ ಈ ಟೀಮ್ ಸ್ಪಿರಿಟ್ ಏನಿದೆ, ಸ್ಪೋರ್ಟ್ಸ್ಮನ್ಶಿಪ್ ಏನಿದೆ ಅದು ತಗೊಳ್ಳಿ, ಅದು ಸ್ವಲ್ಪ ಕಲಿಸ್ಬೇಕಾಗತ್ತೆ. ಈಗ ಯಾರಾದ್ರೂ ಒಬ್ರು ಗೆತ್ತಾರೆ, ಈಗ ಟ್ರ್ಯಾಕ್ ಇವೆಂಟ್ಸ್ ಇರುತ್ತೆ, ಕರೆಕ್ಟ್? 100 ಮೀಟರ್ಸ್, 200 ಮೀಟರ್ಸ್, ಒಬ್ರು ಗೆತ್ತಾರೆ, ಫಸ್ಟ್ ಸೆಕೆಂಡ್ ಥರ್ಡ್ ಆಗ್ತಾರೆ. ಮಿಕ್ಕಿದ್ದು ಜನ ಏನ್ ಮಾಡ್ತಾರೆ, ಅವರಿಗೆ ಕ್ರಿಟಿಸೈಸ್ ಮಾಡುವ ಜಾಗದಲ್ಲಿ ನಾವು ಹೋಗಿ ಅವರಿಗೆ ಹ್ಯಾಂಡ್ ಶೇಕ್ ಮಾಡ್ತೀವಿ, ವೆಲ್ ಡನ್, ತುಂಬಾ ಚೆನ್ನಾಗಿ ಮಾಡಿದಿರಾ, ಕರೆಕ್ಟ್? ಅದು ಏನ್ ತೋರಿಸ್ತದೆ? ಸ್ಪೋರ್ಟ್ಸ್ಮನ್ಶಿಪ್. ಆಯ್ತು, ನಾನೇ ಇವತ್ತು ನನ್ಗೆ ಫಸ್ಟ್ ರ್ಯಾಂಕ್ ಬಂದಿಲ್ಲ, ಫಸ್ಟ್ ಪದಕ್ ನನ್ಗೆ ಸಿಗ್ಲಿಲ್ಲ, ಗೋಲ್ಡ್ ಸಿಗ್ಲಿಲ್ಲ, ಆದ್ರೆ it was well done, well played. ಅದು ಒಂದು ಮನೋಭಾವನೆ ಇರುತ್ತೆ. That is known as sportsmanship. ಏನಾಗಿದ್ರೆ ನಾನು ಇವತ್ತು ಬಂದಿದ್ದೀವಿ, ನಿಮ್ಮೆಲ್ಲರ ಜೊತೆಗೆ ಪಾರ್ಟಿಸಿಪೇಟ್ ಮಾಡಿದೀವಿ, ಎಂಜಾಯ್ ಮಾಡಿದೀವಿ. ಪದಕ್ ಸಿಗತ್ತೆ, ಆಬ್ವಿಯಸ್ಲಿ ತುಂಬಾ ತುಂಬಾ ಅನುಕೂಲ ಆಗತ್ತೆ, ತುಂಬಾ ಹೆಮ್ಮೆ ಬರುತ್ತೆ. ನಾನು ಮನೆಗೆ ಹೋಗಿ ನಮ್ಮ ತಂದೆ ತಾಯಿಗೆ ಕೂಡ ತೋರಿಸ್ತೀನಿ, ನೋಡಿ ನನ್ಗೆ ಪದಕ್ ಸಿಕ್ಕಿದೆ.
ಆದ್ರೆ ಸಿಗ್ಲಿಲ್ಲ ಕೂಡ ನಾನು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಒಟ್ಟಿಗೆ ಇದು ಎಂಜಾಯ್ ಮಾಡಿದ್ದೀನಿ, ಒಂದು ಗೇಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಯಾರು ಕೂಡ ಯಾವಾಗಲೂ ಕೂಡ 100% ಗೆದ್ದಲಿಗೆ ಆಗೋದಿಲ್ಲ. Gain and loss part of life ಇದೆ, ಇವತ್ತು ಇದೆ, ನಾಳೆ ಇಲ್ಲ. ನಾವು ಮುಂದೆ ಹೋಗ್ಬೇಕಾಗತ್ತೆ, ಮುಂದೆ ನೋಡ್ಬೇಕಾಗತ್ತೆ. ಟೇಕ್ it that sportsmanship ನಿಮ್ಮ ಒಳಗಡೆ ಸ್ವಲ್ಪ ಕ್ರಿಯೇಟ್ ಮಾಡಿ. ನಿಮ್ಮ ಎಲ್ಲ ಟೀಚರ್ಸ್ ಇದ್ದಾರೆ ಇವತ್ತು ತಮ್ಮ ಜೊತೆಗೆ, ಅವರು ಕೂಡ ತಮ್ಗೆ ಗೈಡ್ ಮಾಡ್ತಾರೆ. ಡೆಫಿನೆಟ್ಲಿ ಅವರು ಹೇಳದಂಗೆ ನಮ್ಮೆಲ್ಲರ ಒಂದು ಆಸೆ ಇದೆ ನಮ್ಮ ಮೇಲೆ. ನಮ್ಮೆಲ್ಲರಿಗೆ ಕೆಲವು ಒಂದು ಕಡೆ ಅನ್ಸ್ತಾ ಇದೆ, ನಮ್ಮ ಅಷ್ಟೇ ಜಾಸ್ತಿ ಜನಸಂಖ್ಯೆ ಇದೆ, ನಮ್ಗೆ ಪದಕ ಸಿಗೋದಿಲ್ಲ. ನಮ್ಗೆ ಅಷ್ಟೇ ಜಾಸ್ತಿ ಜನಸಂಖ್ಯೆ ಇದೆ, ನಾವು ಕ್ರಿಕೆಟ್ ಅಲ್ಲಿ ಮಾತ್ರ ಫೋಕಸ್ ಮಾಡ್ತೀವಿ, ಮಿಕ್ಕಿದ್ದು ಸ್ಪೋರ್ಟ್ಸ್ಗೆ ನಾವು ಇಗ್ನೋರ್ ಮಾಡ್ತೀವಿ. ಸೊ ಆ ಥರ ಆಗ್ಬಾರ್ದು. ಯಾವ್ದಾದ್ರೂ ಸ್ಪೋರ್ಟ್ಸ್ ನಿಮ್ಗೆ ಆಸೆ ಇದೆ, ಅದು ತಗೊಳ್ಳಿ, ಫುಲ್ ಆಗಿ ಮಜಾಯಿಂದ ಪ್ಲೇ ಮಾಡಿ. ಅದರಲ್ಲಿ ಎಕ್ಸಲೆನ್ಸ್ ತಗೊಳ್ಳಿಕ್ಕೆ ಮಾಡೋದು ಅದು ಉದ್ದೇಶ ಇಲ್ಲ. ಇವತ್ತು ನೀವು ಎಲ್ಲರೂ ಬಂದ್ ಎಂಜಾಯ್ ಮಾಡಿದ್ರೆ ಅದು ಉದ್ದೇಶ.
ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ, ಕ್ರೀಡಾಕೂಟಗಳು ಪ್ರಾರಂಭವಾಗುತ್ತೆ. ಮತ್ತು ಕ್ರೀಡಾಪಟುಗಳು ಸಿದ್ಧತೆಗಳನ್ನು ನಡೆಸ್ಕೋಬೇಕು. ಪ್ರಥಮ ಒಂದು ಸ್ಪರ್ಧೆ ಓಟಗಳು ಪ್ರಾರಂಭವಾಗಲಿದೆ.
100 ಮೀಟರ್ ಓಟಕ್ಕೆ ಸಿದ್ಧತೆ. 100 ಶಾರ್ಟ್ ಪುಟ್ ಆಮೇಲೆ ಮಾಡಿ. ವೆಂಕಟೇಶ್ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಬರಬೇಕು ಸರ್. ಮಂಜು ಎಲ್ಲ.
18-19 ಸಾಲಿನ ಕೋಲಾರ ಜಿಲ್ಲೆಯ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಏನು ಪ್ರತಿ ವರ್ಷ ಅಂತಾರಾಜ್ಯ ಅಂತರ್ ಡಿಸ್ಟಿಕ್ ಕ್ರೀಡಾಕೂಟಕ್ಕೆ ಪ್ರತಿ ವರ್ಷವೂ ಕೋಲಾರ ಜಿಲ್ಲೆಯಿಂದ 13 ಜನ ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಪ್ರಥಮ ಬಾರಿಗೆ ಕೋಲಾರ ಜಿಲ್ಲೆಯ ತಾಲೂಕು Mulbagal ತಾಲೂಕಲ್ಲಿ ತಾಲೂಕು ಪ್ರತಿ ವರ್ಷವೂ ಒಂದೊಂದು ತಾಲೂಕಲ್ಲಿ ನಡೆಸಬೇಕಂತೇಳಿ ಕೋಲಾರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಪ್ರತಿ ತಾಲೂಕುಗಳಲ್ಲಿ ಪ್ರತಿ ವರ್ಷ ನಡೆಸಬೇಕಂತ ಏನು ಕ್ರೀಡೆಗಳಲ್ಲಿ ಆ ಕ್ರೀಡೆಗಳಲ್ಲಿ ನಡೆಸುವಾಗ ಪ್ರತಿ ತಾಲೂಕುಗಳಲ್ಲಿ ಕ್ರೀಡಾಂಗಣಗಳ ಬಗ್ಗೆ ಎಷ್ಟು ಮಟ್ಟಕ್ಕಿದೆ, ಆ ಕ್ರೀಡೆಗಳಲ್ಲಿ ಆ ತಾಲೂಕುಗಳ ಎಲ್ಲ ತಾಲೂಕುಗಳಲ್ಲಿ ಕ್ರೀಡಾಂಗಣ ಅಭಿವೃದ್ಧಿ ಮತ್ತು ಕ್ರೀಡಾಪಟುಗಳ ಅಭಿವೃದ್ಧಿ ಯಾವ ರೀತಿ ತಾಲೂಕು ಮಟ್ಟಗಳಲ್ಲಿ ನಡೀಬೇಕಂತೇಳಿ ಈ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದೀನಿ. ಈ ಆಯೋಜನೆ ಸಮಯದಲ್ಲಿ ಕ್ರೀಡಾಂಗಣಗಳ ಯಾವ ಕ್ರೀಡಾಂಗಣದಲ್ಲಿ ಯಾವ ಸಂಸ್ಥೆ ಇದೆ, ಕೋಲಾರ ಜಿಲ್ಲೆಯಲ್ಲಿ ಕ್ರೀಡೆಗೆ ಒಂದು ಚರಿತ್ರೆ ಇದೆ. ಆ ಚರಿತ್ರೆಯಲ್ಲಿ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ಲೋಕಸಭಾ ಸದಸ್ಯರು ಅವರ ಗಮನಕ್ಕೆ ತಂದು, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು, ಮತ್ತು ಏನು ನಮ್ಮ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಅವರ ಗಮನಕ್ಕೆ ತಂದು ಈ ಸ್ಥಳೀಯ Mulbagalina ಶಾಸಕರ ಅಧ್ಯಕ್ಷತೆಯಲ್ಲಿ ಕ್ರೀಡಾಂಗಣ ಬಗ್ಗೆ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಕ್ರೀಡಾಂಗಣ ಯಾವ ರೀತಿಯಲ್ಲಿ ಇರಬೇಕು ತಾಲೂಕುಗಳಲ್ಲಿ ಅಂಥೇಳಿ ಆ ಮುಂದಿನ ದಿನಗಳಲ್ಲಿ ಸಂಸತ್ ಸದಸ್ಯರ ಅವರ ಅಧ್ಯಕ್ಷತೆಯಲ್ಲಿ ನಾನು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ಕರೆದು ಈ ಸ್ಥಳೀಯ ಜನಪ್ರತಿನಿಧಿಗಳು, ನಗರಸಭೆ, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಅವರ ಗಮನಗಳು ಎಲ್ಲ ಒಂದು ಸಭೆ ಸೇರಿಸಿ ಈ ಕ್ರೀಡಾಂಗಣವನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ಏನು ಕೋಲಾರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅದರ ಜೊತೆಯಲ್ಲಿ ಅಭಿವೃದ್ಧಿ ಜೊತೆಯಲ್ಲಿ ಇರುತ್ತೆ. ಮತ್ತು ಏನು ಇಲ್ಲಿ ಜನಪ್ರತಿನಿಧಿಗಳು ಈ ಹೆಚ್ಚಿನ ರೀತಿಯಲ್ಲಿ ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾಂಗಣಕ್ಕೆ ಪ್ರೋತ್ಸಾಹ ಕೊಡಬೇಕು. ಅದು ಕೊಟ್ಟಿದ್ದೇ ಆಗಿದ್ದರಲ್ಲಿ ಇಲ್ಲ ಕ್ರೀಡಾಪಟುಗಳು ಇವತ್ತು ಏನು ಕೋಲಾರ ಜಿಲ್ಲೆಯ 19 ಏನು ಪ್ರತಿ ವರ್ಷವೂ ಪ್ರತಿ ತಾಲೂಕುಗಳಲ್ಲಿ ನಡೆಸಬೇಕಂತೇಳಿ ನಾವೇನು ಒಂದು ನಿರ್ಧಾರ ಮಾಡಿದ್ದೀರಿ. ಅದೇ ರೀತಿಯಲ್ಲಿ ಇವತ್ತು Mulbagalinda 13 ಜನ, ಜಿಲ್ಲೆಯಿಂದ 13 ಜನ ತಾಲೂಕು ಮಟ್ಟಗಳು, ಈ ತಾಲೂಕು ಮಟ್ಟದಿಂದ 13 ಜನ ಕ್ರೀಡಾಪಟುಗಳು ರಾಷ್ಟ್ರೀಯ ಮಟ್ಟಕ್ಕೆ ಭಾಗವಹಿಸ್ತಾರೆ. ಆ ರಾಷ್ಟ್ರೀಯ ಮಟ್ಟಕ್ಕೆ ಭಾಗವಹಿಸೋದು ಪೂರ್ತಿ ಖರ್ಚು, ಅವರಿಗೆ ಟ್ರಾಕ್ ಶೂಟು, ಶೂ ಮತ್ತು ಅವರನ್ನು ಇಲ್ಲಿಂದ ಟೀಮ್ ಮ್ಯಾನೇಜರ್ ಆಗಿ ಅವ್ರಿಗೆಲ್ಲ ಸೌಲಭ್ಯಗಳು ಕೊಟ್ಟು ಇಲ್ಲಿಂದ ಕರ್ಕೊಂಡೋಗಿ ಮತ್ತೆ ಅವ್ರನ್ನ ಕರ್ಕೊಂಬಂದು ಅವರ ತಾಲೂಕುಗಳಿಗೆ ಅವರವರ ಇದಕ್ಕೆ ಅವ್ರು ಸೇರ್ತಾರೆ. ಮತ್ತು ಮುಂದಿನ ದಿನಗಳಲ್ಲಿ ಈ ಕ್ರೀಡಾಂಗಣ ಬಗ್ಗೆ ಏನನ್ನ ಆಸಕ್ತಿ ಏನನ್ನ ಮಾಡಬೇಕು ಅಂತ ಹೇಳಿದ್ರೆ ಸ್ಥಳೀಯ ಶಾಸಕರೇ ಇದಕ್ಕೆ ಕಾರಣ ಆಗಿರ್ತಾರೆ. ಈ ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಏನನ್ನ ಮುಂದಿನ ದಿನಗಳಲ್ಲಿ ಸಭೆ ಕರೆದ್ರೆ ನಿಜವಾಗ್ಲೂ ನಾವು ಅದರಲ್ಲಿ ಕೈ ಜೋಡಿಸ್ತೀರಿ. ಕೈ ಜೋಡಿಸಿ ಕ್ರೀಡಾಂಗಣದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀರಿ, ಸಂಸತ್ ಸದಸ್ಯರಿಗೂ ಮನವಿ ಮಾಡ್ತೀರಿ. ಈ ಸ್ಥಳೀಯದಲ್ಲಿ ಈ ಥರ ಟ್ರ್ಯಾಕ್ಗಳಿರೋದ್ರಿಂದ ನಿಜವಾಗ್ಲೂ ಕ್ರೀಡಾಪಟುಗಳಿಗೆ ಭಾಳ ಅನ್ಯಾಯ. ಈ ಅನ್ಯಾಯ ರೀತಿಯಲ್ಲಿ ನಿಜವಾಗ್ಲೂ ಮುಂದಿನ ದಿನಗಳು ಆಗಬಾರ್ದು. ಇದೇ ಪ್ರತಿ ವರ್ಷ ನಾವೇನು ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದೇ ವರ್ಷ ಮುಂದಿನ ವರ್ಷನೂ ಕೂಡ Mulbagalಲ್ಲೇ ಮಾಡ್ತೀರಿ. ಅದು ಮಾಡಿದಾಗ ಕ್ರೀಡಾಂಗಣ ಮಾಡಿ ಅದನ್ನು ಇಲ್ಲೇ ಮಾಡ್ತೀರಿ ಅಂತೇಳಿ ನಾನೊಂದು ಘೋಷಣೆ ಮಾಡ್ತಾ ಇದ್ದೀನಿ.
ಕೋಲಾರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಪ್ರಥಮ ಬಾರಿಗೆ Mulbagal ತಾಲೂಕಿನಲ್ಲಿ ಜಿಲ್ಲಾ 14 ಮತ್ತು 16 ವರ್ಷ ವಯೋಮಿತಿಯ ಅಥ್ಲೆಟಿಕ್ ಕ್ರೀಡೆಗಳ ಆಯ್ಕೆಯನ್ನು ಈ ದಿವಸ ಹಮ್ಮಿಕೊಂಡಿದ್ದು, ಇದು ಯಶಸ್ವಿಯಾಗಿ ನೆರವೇರ್ತಾ ಇದೆ. ಇದಕ್ಕೆ ಕಾರಣಕರ್ತರಾದ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನಾನು Mulbagal ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಮೈದಾನದ ಅಭಿವೃದ್ಧಿಗೆ ಈಗಾಗಲೇ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನಾಗಿ 10 ಲಕ್ಷಗಳ ಬಿಡುಗಡೆಯಾಗಿ ಈ ಒಂದು ಮೈದಾನ ಅಭಿವೃದ್ಧಿಗೆ ಪೂರ್ವ ಯೋಜನೆಯನ್ನು ತಯಾರಾಗಿ ಟೆಂಡರನ್ನು ಸಹ ಕರೆಯಲಾಗಿದೆ. ಈ ಅಭಿವೃದ್ಧಿಯ ಜೊತೆಗೆ ವಿಶೇಷವಾಗಿ ಇವತ್ತಿನ ದಿನದಲ್ಲಿ ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಆಗಮಿಸ್ತಾರೆ ಅನ್ನೋ ಒಂದು ಭರವಸೆಯೊಂದಿಗೆ ನರಸಿಂಹ ತೀರ್ಥದಲ್ಲಿ ಏನು ನೂತನ ಕ್ರೀಡಾಂಗಣಕ್ಕೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿ 2 ವರ್ಷಗಳಾಗಿದೆ. ಆ ಪ್ರಸ್ತಾವನೆ ರೂಪುರೇಷೆಗಳು ಅಥವಾ ಏನಾಗಿದೆ ಅನ್ನೋ ಒಂದೊಂದು ಪ್ರಶ್ನೆಯನ್ನು ಸಹ ನಾವು ಜಿಲ್ಲಾಧಿಕಾರಿಗಳು ಮಾಡಬೇಕಂತಿದ್ವಿ. ಆದರೆ ಅವರು ಮುಂದೆ ಮುಕ್ತಾಯ ಸಮಾರಂಭಕ್ಕೆ ಬಂದಾಗ ಆ ಬಗ್ಗೆ ಸಹ ಅವರನ್ನು ಮನವಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ವಿಶೇಷವಾಗಿ ಈ ಒಂದು ಕ್ರೀಡೆಗಳ ಅಭಿವೃದ್ಧಿಗೆ ತಾಲೂಕಿನ ನಾಯಕರುಗಳು ಹೆಚ್ಚಿನ ಗಮನವನ್ನು ಹರಿಸಿ ಈ ಕ್ರೀಡಾಂಗಣ ಅಭಿವೃದ್ಧಿಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಬೇಕಂತ ಹೇಳಿ ಮನವಿಯನ್ನು ಮಾಡಿಕೊಳ್ತಾ, ಇಲ್ಲಿನಾದಂಥ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಸೂಕ್ತ ವ್ಯವಸ್ಥೆಯನ್ನು ಮಾಡಿ ಆಯ್ಕೆಯನ್ನು ಉತ್ತಮವಾಗಿ ಮಾಡ್ತಾ ಇದೆ. ಸ್ಪರ್ಧೆಗಳು ನಡೆದಾಗ ಈ ಮಕ್ಕಳು 1ರಿಂದ 3ನೇ ತಾರೀಕುವರೆಗೆ ನಡೆಯುವಂಥ ತಿರುಪತಿಯಲ್ಲಿ ನಡೆಯುವಂಥ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ತೆರಳುತ್ತಾರೆ. ಅವರಿಗೆ ನಾವು Mulbagal ತಾಲೂಕಿನ ವತಿಯಿಂದ ಶುಭಾಶಯಗಳನ್ನು ಹೇಳಿ ಈ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೆಯುತ್ತಿದೆ ಅಂತೇಳಿ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮ 6 ತಾಲೂಕುಗಳಿಂದ ಸುಮಾರು 250 ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಇದರಲ್ಲಿ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಬಾಲಕರಿಗೆ 5 ಸ್ಪರ್ಧೆಗಳು, ಬಾಲಿಕೆಯರಿಗೆ 5 ಸ್ಪರ್ಧೆಗಳು, ಅನಂತರ 16 ವರ್ಷದ ವಿಭಾಗದಲ್ಲಿ ಬಾಲಕಿಯರಿಗೆ 10 ಸ್ಪರ್ಧೆಗಳು ಮತ್ತು ಬಾಲಕರಿಗೆ 10 ಸ್ಪರ್ಧೆಗಳು, ಒಟ್ಟು 30 ಸ್ಪರ್ಧೆಗಳು ನಡೀತಾ ಇದ್ದಾವೆ. ಈ 30 ಸ್ಪರ್ಧೆಗಳಲ್ಲಿ ಅತ್ಯುತ್ತಮ ನಿರ್ವಹಣೆ ತೋರಿದಂಥ ಕ್ರೀಡಾಪಟುಗಳನ್ನು 13 ಜನವನ್ನು ಆಯ್ಕೆ ಮಾಡಿ ಈ ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಕ್ಕೆ ಕಳಿಸಿಕೊಡಲಾಗ್ತದೆ. ಅದರ ಪೂರ್ತಿ ಖರ್ಚು ವೆಚ್ಚಗಳನ್ನು ಕೋಲಾರ ಅಥ್ಲೆಟಿಕ್ ಅಸೋಸಿಯೇಷನ್ ಅವರು ಭರಿಸ್ತಾ ಇದ್ದಾರೆ. Thank you.